ಇವತ್ತು ಯಜಮಾನರಿಗೆ ಬಂಗುಡೆ ಮೀನಿದ್ದು ರವ ಫ್ರೈ ಬೇಕಂತೆ. ಹಾಗೆ ಅವರು ಬೆಳಿಗ್ಗೆನೆ ಮಾರುಕಟ್ಟೆಗೆ ಹೋಗಿದ್ದಾರೆ ಬಂಗುಡೆ ಮೀನು ತರಲಿಕ್ಕೆ. ಸೊ ಇದು ಅವರೇ ವಿಡಿಯೋ ಮಾಡಿದ್ದು. ಮಾರುಕಟ್ಟೆಗೆ ಹೋಗಿ 1 ಕೆಜಿ ಬಂಗುಡೆ ತಂದಿದ್ದಾರೆ 280 ಕೆಜಿಗೆ. ಇದನ್ನು ಅಲ್ಲೇ ಕಟ್ ಮಾಡಿಸಿ ಮನೆಗೆ ತಂದಿದ್ದಾರೆ. ಈಗ ನಾನು ಇದಕ್ಕೆ ಕಟ್ಸನ್ನು ಹಾಕ್ತಾ ಇದ್ದೇನೆ ಫ್ರೈ ಮಾಡಲಿಕ್ಕೆಲ್ಲ. ಹಾಗೆ ಇಡೀ ಬಂಗುಡೆ ಇಟ್ಟರೆ ಒಳ್ಳೆಯದಾಗ್ತದೆ, ಖುಷಿ ಆಗ್ತದೆ ಒಂದು ಇಡೀ ಬಂಗುಡೆ ತಿನ್ನಲಿಕ್ಕೆ ಸಿಕ್ಕಿದರೆ. ಹಾಗೆ <laughs> ನಾನಿದಕ್ಕೆ ಈ ಥರ ಕಟ್ಸ್ ಹಾಕ್ತಾ ಇದ್ದೇನೆ. ಹೇಗೆ ಸಹ ಹಾಕ್ಬೋದು ಕಟ್ಸ್. ಈ ಥರ ಹಾಕಿದರೆ ಸ್ವಲ್ಪ ನೋಡಲಿಕ್ಕೆ ಚೆಂದ ಕಾಣ್ತದಲ್ಲ, ಹಾಗೆ ನಾನು ಹತ್ತಿರ ಹತ್ತಿರ ಹಾಕ್ತಾ ಇದ್ದೇನೆ. ಇಲ್ಲಾಂದರೆ ಸ್ವಲ್ಪ ದೂರ ದೂರ ಕೂಡ ಹಾಕ್ಬೋದು, ಮೂರೇ ಕಟ್ಸ್ ಕೂಡ ಹಾಕ್ಬೋದು ಅಥವಾ ಸ್ಲ್ಯಾಂಟ್ ಕಟ್ ಕೂಡ ಹಾಕ್ಬೋದು. ಇದು ತುಂಬ ಚಂದ ಕಾಣ್ತದೆ ಅಂತ ಹೇಳಿ ನಾನು ಹೀಗೆ ಕಟ್ಸ್ ಹಾಕಿದ್ದೇನೆ. ರವಾ ಫ್ರೈಗಂತೂ ಸೂಪರ್ ಆಗುತ್ತೆ ಈ ಥರ ಬಂಗುಡೆ ಮೀನು ಸಿಕ್ಕಿದ್ರೆ. ಓಕೆ, ಈಗ ರವಾ ಫ್ರೈ ಮಾಡಲಿಕ್ಕೆ ಮಸಾಲೆನ ರೆಡಿ ಮಾಡುವ. ಇಲ್ಲಿ 25ರಿಂದ 30 ಬ್ಯಾಡಿಗೆ ಮೆಣಸನ್ನು ತೆಕ್ಕೊಂಡಿದ್ದೇನೆ. ಇದನ್ನೆಲ್ಲ ಲೈಟಾಗಿ ಹುರಿದಿದ್ದೇನೆ ಆಯಿತಾ, ಎಣ್ಣೆಯಲ್ಲೆಲ್ಲ ಡ್ರೈ ರೋಸ್ಟ್ ಮಾಡಿ ಇದನ್ನು ತಕ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ನೋಡಿ 1 ಅಥವಾ 2 ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಮತ್ತು 4 ಎಸಳು ಬೆಳ್ಳುಳ್ಳಿ, ಉಪ್ಪು ಮತ್ತು ಹುಣಸೆ ಹುಳಿ. ಓಕೆ, ಇದನ್ನೆಲ್ಲ ಹುರಿದು ನಾನು ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಓಕೆ, ಇದು ನನ್ನ ಅತ್ತೆಯವರ ರೆಸಿಪಿ. ಅವರು ಇದೇ ರೀತಿ ಮೀನು ಫ್ರೈ ಮಾಡಲಿಕ್ಕೆ ಮಸಾಲೆಯನ್ನು ತಯಾರಿಸೋದು. ಹಾಗಾಗಿ ಅವರ ರೆಸಿಪಿನ ಇವತ್ತು ತೋರಿಸ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಅರಿಶಿನ ಹಾಕಿ ಇದನ್ನು ರುಬ್ಬಿದರೆ ಆಯಿತು, ನೀರು ಹಾಕಿ ರುಬ್ಬಿದರೆ ಆಯಿತು. ನೋಡಿ, ನಮಗೆ ಇದರಲ್ಲಿ ಎಷ್ಟು ಬೇಕು ನೋಡಿ ಅಷ್ಟು ಮಸಾಲೆಯನ್ನು ತೆಗೆದು ಮಿಕ್ಕಿದ್ದು ಮಸಾಲೆಯನ್ನು ನಾವು ಫ್ರಿಜ್ ಅಥವಾ ಫ್ರೀಝರಲ್ಲಿ ಇಟ್ಟರೆ ಆಯಿತು. ನಿಮಗೆ ಒಂದು ವಾರಕ್ಕೆ ಬರ್ತದೆ ಇದು ಇಷ್ಟು ಮಸಾಲ, ಏನಾಗೋದಿಲ್ಲ ಫ್ರಿಜ್ಜಲ್ಲಿ ಇಟ್ಟರೆ. ಸೊ ಎಷ್ಟು ಬೇಕು ನೋಡಿ ಅಷ್ಟು ಮ್ಯಾರಿನೇಟ್ ಮಾಡಿದರೆ ಆಯಿತು ಒಳ್ಳೆ ರೀತಿಯಲ್ಲಿ. ಏನು ತುಂಬ ದಪ್ಪ ದಪ್ಪ ಮ್ಯಾರಿನೇಷನ್ ಆಗಬೇಕಂತ ಏನಿಲ್ಲ, ಲೈಟಾಗಿ ಮಸಾಲ ಹಾಕಿದರೆ ಆಯಿತು. ಯಾಕಂದರೆ ಮತ್ತೊಮ್ಮೆ ಇದರ ಮೇಲೆ ರವಾ ಕೋಟಿಂಗ್ ಹಾಕಲಿಕ್ಕೆ ಉಂಟಲ್ಲ, ಹಾಗಾಗಿ ನಾವೇನು ತುಂಬ ಮಸಾಲೆನ ಹಾಕಬೇಕಂತೇನಿಲ್ಲ. ಮೀನಿಗೆ ಮಸಾಲ ಹಾಕಿ ಮೇನ್ ಒಂದು ವಿಷಯ ಏನಂದರೆ 10 ನಿಮಿಷ ಮ್ಯಾರಿನೇಟ್ ಮಾಡಬೇಕು, ಜಾಸ್ತಿ ಹೊತ್ತು ಕೂಡ ಮ್ಯಾರಿನೇಟ್ ಮಾಡಲಿಕ್ಕೆ ಹೋಗಬಾರ್ದು ಮೀನನ್ನು. ಯಾವಾಗಲೂ 10 ನಿಮಿಷಕ್ಕಿಂತ ಜಾಸ್ತಿ ಮ್ಯಾರಿನೇಟ್ ಮಾಡಬಾರ್ದು. ಮತ್ತು ಇದನ್ನು ಮ್ಯಾರಿನೇಟ್ ಮಾಡಿದ ಕೂಡಲೇ ಫ್ರೀಝರಲ್ಲಿಟ್ಟರೆ ತುಂಬ ಒಳ್ಳೆಯದು, ಅಂದರೆ ಮಸಾಲ ಅಂಟಿಕೊಂಡು ನಿಲ್ತದೆ. ನಾವು ಹಾಗೇ ಮಾಡೋದು ಮೀನು ಫ್ರೈ ಮಾಡುವಾಗ. ಈಗ ಇಲ್ಲಿ ರವೆಗೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಯಾವ ರವೆ ಸಹ ತಗೊಳ್ಬೋದು, ನಾನು ಬಾಂಬೆ ರವೆಯನ್ನು ತಗೊಂಡಿದ್ದೇನೆ. ಓಕೆ, ಉಪ್ಪು ಹಾಕಿದರೆ ಸ್ವಲ್ಪ ಟೇಸ್ಟಿಯಾಗಿರ್ತದೆ. ಬೇಕಿದ್ದರೆ ಸ್ವಲ್ಪ ಮೆಣಸಿನ ಪುಡಿ ಎಲ್ಲ ಹಾಕ್ಬೋದು, ನಾನು ಹಾಕ್ತಾ ಇಲ್ಲ. ಓಕೆ, ಈಗ ಚಂದ ಮಾಡಿ ಮೀನನ್ನು ಕೋಟ್ ಮಾಡಬೇಕು. ಆದಷ್ಟು ಮೀನಿದು ಬಾಲವನ್ನು ಹಿಡಿದು ಈ ಥರ ಕೋಟ್ ಮಾಡಿ, ಮಧ್ಯ ಮಧ್ಯದಲ್ಲಿ ಕೈ ಹಾಕಿದರೆ ಅದು ರವೆಗೆ ಫಿಂಗರ್ ಪ್ರಿಂಟ್ಸ್ ಬಿದ್ದಾಗೆ ಬೀಳ್ತದಲ್ಲ, ಅದಕ್ಕೆ ಈ ಥರ ಬಾಲವನ್ನು ಹಿಡಿದೇ ನೀವು ಕೋಟಿಂಗ್ ಮಾಡಿದರೆ ಒಳ್ಳೆಯದು, ನೀಟಾಗಿ ನಿಲ್ತದಂತ ಹೇಳಿ ಕೋಟಿಂಗ್. ಮತ್ತು ಸುಮಾರು ಜನ ಹೇಳ್ತಾರೆ ಕೋಟಿಂಗ್ ಏನು ನಿಲ್ಲುವುದಿಲ್ಲ ಅಂತ. ಹಾಗೆ ಸ್ವಲ್ಪ ಪೇಷನ್ಸಲ್ಲಿ ನೀಟಾಗಿ ಮಾಡಿದರೆ ಕೋಟಿಂಗ್ ನಿಲ್ತದೆ, ಏನಾಗೋದಿಲ್ಲ. ಮತ್ತು ಫ್ರೈ ಮಾಡುವಾಗ ಕೂಡ ಸ್ವಲ್ಪ ಎಣ್ಣೆ ಒಳ್ಳೆ ಹೀಟಾಗಿರಬೇಕು ನೋಡಿ. ಈ ಥರ ಹಾಕುವಾಗ ನೊರೆ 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 ಬರಬೇಕು ನೋಡಿ, ಬಬಲ್ಸ್ ಬರಬೇಕು ಎಣ್ಣೆಯಲ್ಲಿ, ಆಗ ಕರೆಕ್ಟ್ ಬಾಯ್ಲ್ ಆಗಿದೆ ಅಂತ ಅರ್ಥ. ಓಕೆ, ಸೊ ಎಣ್ಣೆ ಕಾಯದೆ ನೀವು ಮೀನು ಫ್ರೈ ಮಾಡಿದರೆ ಕೋಟಿಂಗ್ ಚೆನ್ನಾಗಿ ನಿಲ್ಲುವುದಿಲ್ಲ. ನಾನು ಹಾಕಿರುವ ಕೋಟಿಂಗ್ ನೋಡಿ ಎಷ್ಟು ಚಂದ ನಿಂತಿದೆ ಅಂತ, ಏನಾಗಲಿಲ್ಲ, ಕೋಟಿಂಗ್ ಏನಾಗೋದಿಲ್ಲ.
ಜಾಸ್ತಿ ಸ್ಪ್ರೆಡ್ಡೇ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ರವಾ ಫ್ರೈ ತುಂಬಾ ಚೆನ್ನಾಗಿ ಬಂದಿದೆ. ಇದು ಒಳ್ಳೆ ರೀತಿಯಲ್ಲಿ ಬೇಯಬೇಕು, ಒಂದು 10 ನಿಮಿಷ ಬೇಯಬೇಕು. ಇದು ಬಂಗುಡೆ ಒಳ್ಳೆ ದಪ್ಪ ಕೂಡ ಉಂಟಲ್ಲ, ಹಾಗೆ ಒಳ್ಳೆ ಬೇಯಬೇಕು. ಈಗ ಬಂಗುಡೆ ರೆಡಿಯಾಗಿದೆ. ಬಂಗುಡೆ ರವಾ ಫ್ರೈ ಎಲ್ಲ ಮೀನನ್ನು ಕಾಯಿಸಿ ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆ ಸ್ವಲ್ಪ ಮೊಟ್ಟೆ ಕೂಡ ಇತ್ತು, ಅದನ್ನು ಸಹ ರವಾ ಫ್ರೈ ಮಾಡಿದ್ದೇನೆ. ನೋಡಿ ಹೇಗೆ ಉಂಟು ಅಂತೇಳಿ, ತುಂಬ ಚೆನ್ನಾಗಿದೆ ಅಲ್ವಾ? ವಾವ್.